ಹಲೋ ಸ್ನೇಹಿತರೆ, ಇವಾಗ ನಾನು ಬಂದಿದ್ದೀನಿ udupi ಯ ಮಲ್ಪೆ ಬೀಚು. ಮಲ್ಪೆ ಬೀಚಿಂದ ಇವಾಗ ಸೇಂಟ್ ಮೇರೀಸ್ ಐಲ್ಯಾಂಡ್ ಅಂತ ಒಂದು ಚಿಕ್ಕದೊಂದು ಐಲ್ಯಾಂಡ್ ಇದೆ ಇಲ್ಲಿ. ಸೊ ಅಲ್ಲಿಗೆ ಹೋಗೋಕೆ 350 ರೂಪಾಯಿ ಟಿಕೆಟ್ ಪರ್ ಹೆಡ್. ಒಂದು 30 ಜನ ಆದಮೇಲೆ ಈ ದೊಡ್ಡದೊಂದು ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ ನೋಡಿ, ಈ ಥರ ಬೋಟಲ್ಲಿ. ಸೊ ನಂದೊಂದು ದೊಡ್ಡದೊಂದು ಬ್ಯಾಗು ಮತ್ತು ಹೆಲ್ಮೆಟನ್ನು ಈ ಟಿಕೆಟ್ ಕೌಂಟ್ರ್ ಎಲ್ಲಿದೆ ಅಲ್ಲೇ ಕೊಟ್ಟು ಅಲ್ಲೇ ಇಟ್ಟಿದ್ದೀನಿ. ಸೊ ಅವರೇ ನೋಡ್ಕೊತೀನಿ ಸದ್ಯ ಅಂತ ಹೇಳಿದ್ದಕ್ಕೆ, ಅಲ್ಲಿ ವ್ಯವಸ್ಥೆ ಇಲ್ಲ ಆದರೂ ನೋಡ್ಕೊತೀನಿ ಅಂದರು, ಇಟ್ಟಿದ್ದೀವಿ. ಸೊ ಅರ್ಜೆಂಟ್ ಮಾಡಿದೆ ಅಂದ್ಬಿಟ್ಟು ಹಂಗೆ ಬಂದ್ಬಿಟ್ಟೆ. ಸೊ ರೈಡಿಂಗ್ ಜಾಕೆಟು ಮತ್ತು ಇದನ್ನೆಲ್ಲ ಹಾಕೊಂಡು ಬಂದಿದ್ದೀನಿ ಸದ್ಯಕ್ಕಿದ್ರೆ ಇಲ್ಲಿ ಇಲ್ಲೇ. ಸೊ ಅದನ್ನ ಹಾಕೊಂಡೆ ಅಲ್ಲಿ ಹೋಗೋಣ, ಏನು ಮಾಡೋಕ್ಕಾಗಲ್ಲ. ಸೊ ಬನ್ನಿ ಹಾಗೆ ಮುಂದೆ ಹೋಗೋಣ ಬೋಟ್ ಹತ್ರ ಮೇಲ್ಗಡೆ. ಸೊ ಈ ದೊಡ್ಡ ಬೋಟಲ್ಲಿ ಹೋಗೋದಕ್ಕೆ ಮಜಾ ಚೆನ್ನಾಗಿದೆ ಗುರು. ಬಂದೆ ನೋಡ್ರಿ ಮುಂದೆ. ಹಾ, ಹೆಂಗ್ ಆಗ್ತಾ ಇದೆ ಗೊತ್ತಾ, ಮೇಲಿಂದ ಕೆಳಗಡೆ ಎತ್ತೆತ್ತಾಗ್ತಾ ಇದೆ ಅಲೆ ಅಂತೂ. ಓ ಮೈ ಗಾಡ್, ಏನ್ ಎಕ್ಸ್ಪೀರಿಯನ್ಸ್. ವಾ, ಈ ಬೋಟ್ ಒಳ್ಳೆ ಗಾಳಿ ತೇಲ್ದಂಗೈತೆ. ಹಾಗೆ ನೋಡಿ ತೋರಿಸ್ತೀನಿ ಮುಂದೆ. ನೋಡ್ರಿ ನಮ್ಮ ಬೋಟ್ ಈ ತರ ಇದೆ, ಹೋಯ್ತಾರ ಬೋಟ್ ಇವು. ಸೊ ಎಲ್ಲಾರು ಲೈಫ್ ಜಾಕೆಟ್ ಎಲ್ಲ ಹಾಕೊಂಡವ್ರೆ. ಲೈಫ್ ಜಾಕೆಟ್ ನೆಸೆಸರಿ. ನಾನು ಇವಾಗ ಲೇಟಾಗಿ ಬಂದಿದ್ಕೆ ಕೊಟ್ಟಿಲ್ಲ. ಇನ್ ಕೇಸ್ ಏನಾದ್ರು ಕೊಟ್ರೆ ಈಗ ಹಾಕೊಂತೀನಿ, ಹಾಕೊಳ್ಳೇಬೇಕು. ಸೊ ನೋಡ್ರಿ ಅಲ್ಲಿ ಕಾಣಿಸ್ತಿದ್ದಲ್ಲ, ಅದು ಸೆಂಟ್ ಮೇರೀಸ್ ಐಲ್ಯಾಂಡ್ ಅಂತ. ನೋಡಿ ನೋಡ್ರಿ, ಇಲ್ಲಿಂದ ಜೂಮ್ ಹಾಕೋಣ, ಒಂದು 10 ಝೂಮು. ಉಯ್ ಎಲ್ಲ ಹೋಗ್ಬಿಡ್ತು ನೋಡಿ ಇಲ್ಲಿಂದ ಅಲ್ಲಿ, ಅದೇ ಸೆಂಟ್ ಮೇರೀಸ್ ಐಲ್ಯಾಂಡು. ಸೊ ಅಲ್ಲಿಗೆ ಹೋಗಿ 350 ರೂಪಾಯಿ ತಗೋತಾರೆ. ಸೊ ನೋಡ್ರಿ ಅದು ನಿಮಗೆ ಮ್ಯಾಪಲ್ಲಿ ನೋಡಿದ್ರೆ ಈ ಸಮುದ್ರದ ಆಳ ಕಾಣಿಸಲ್ಲ ಇಲ್ಲೆಲ್ಲ. ಸೊ ಬಟ್ ಆದ್ರೆ ಆಳ ಇದೆ, ಇಲ್ಲಿ ನೀರೆಲ್ಲ ಇದೆ, ಇರೋದ್ರಿಂದ ಆಳ ಇದೆ. ಅಲ್ಲಿ ಅದು ಸ್ವಲ್ಪ ಹೈಟ್ ಪ್ಲೇಸಲ್ಲಿ ಇದೆ, ಮ್ಯಾಪಲ್ಲಿ ನೋಡಿ ಗೊತ್ತಾಗುತ್ತೆ. ಸೊ ದ್ವೀಪ, ಚಿಕ್ಕದೊಂದು ದ್ವೀಪ ಇದು. ಚೆನ್ನಾಗಿರೋ ಎಕ್ಸ್ಪೀರಿಯನ್ಸ್ ಇರುತ್ತೆ, ಅದಕ್ಕೆ ಹೋಗ್ತಾ ಇದೀವಿ. ನೋಡ್ರಿ ಅದೊಂದು ಬೋಟ್ ಹೋಗ್ತಾ ಇದೆ, ಸಾಕಾಗಿದೆ ಎಲ್ಲ. ನೋಡ್ರಿ ಈ ಥರ ಹೋಗ್ತಾ ಇದ್ದಾರೆ ಅಲ್ಲಿ ನೋಡಿ, ಅವ್ರು ಮೀನ್ ಹಿಡಿಯೋರು, ಅದು ಮೀನ್ ಹಿಡಿಯೋ ಬೋಟ್, ಅದು ಮೀನ್ ಹಿಡಿಯೋ ಬೋಟ್ ಹೋಗ್ತೈತೆ ನೋಡಿ. ಅಯ್ಯ ಅಲ್ಲೇ ಇಷ್ಟು ದೂರ ಬಂದ್ಬಿಡ್ವಿ ಅಂತ ನನಗೆ ನಂಬಕ್ ಡೌಟ್ ಆಗ್ತೈತೆ. ನೋಡ್ರಿ ಅಲ್ಲಿಂದ ಇಲ್ಲಿ ಬಂದ್ಬಿಟ್ಟಿದೀವಿ ವಿಶ್ವ. ನೋಡಿ ಇಲ್ಲಿ ಹಾಕೋರೆ, ಕಡ್ಡಾಯವಾಗಿ ಲೈಫ್ ಜಾಕೆಟ್ ಅನ್ನು ಧರಿಸತಕ್ಕದ್ದು. ನಾನು ಲೇಟಾಗಿ ಬಂದಿರೋದ್ರಿಂದ ಕೊಟ್ಟಿಲ್ಲ, ಇನ್ನೂ ಕೊಡ್ತಾರೆ, ಇಸ್ಕೋಬೇಕು. ನಮ್ಮಿಂದ ಒಂದು ಬೋಟ್ ಬರ್ತಾ ಇದೆ, ಅದು ಯಾವ್ದು ನೋಡೋಣ ತಡಿ. ನೀರ್ಗಿರ್ಬೇಕಂದ್ರೆ ಇಲ್ಲಿ ಪಂಪ್ ಹೊಡೆಯೋದು ಅನ್ಸುತ್ತೆ.
ನೋಡ್ರಿ, ಹೊಡೆದು ನೋಡೋಣ ಅನ್ಸುತ್ತೆ, ಬಟ್ ಬೇಡ, ಅವ್ರ ಪರ್ಮಿಷನ್ ಇಲ್ಲ, ಹೊಡೆಯೋದು ಬೇಡ. ಹೊಡೆಯೋಣ ಒಂದ್ಸಲಿ. ಓ, ಒಳಗಡೆ ನೀರು ತುಂಬ್ಕೊಂಡ್ರೆ ತೆಗಿಯೋದಕ್ಕೆ ಅನ್ಸುತ್ತೆ. ಆ ಇಂಜಿನ್ ಇರುತ್ತಲ್ಲ ಆ ಕಡೆ ಎಲ್ಲ, ಕೆಳಗಡೆ ಎಲ್ಲ, ಕೆಳಗಡೆ ಜಾಗ ಇದೆ ಅಲ್ಲ, ಅಲ್ಲೆಲ್ಲ ನೀರು ತುಂಬ್ಕೊಂಡ್ರೆ ತೆಗಿಯೋದಕ್ಕೆ ಅನ್ಸುತ್ತೆ ಇದು. ಕೆಳಗಡೆ ಚೇರ್, ಪ್ಲಾಸ್ಟಿಕ್ ಚೇರ್ ಜೋಡಿಸ್ಬಿಟ್ಟವ್ರೆ. ಟೋಟಲಿ 30 ಜನ ಇಲ್ಲಿ ಕುತ್ಕೊಂಡು ಹೋಗ್ಬೋದು. ಹೊಟ್ಟೆ ತುಳಿಸ್ತಾ ಇದೆ, ಆ ರೇಂಜ್ಗೆ ಐತೆ. ಮೇಲೆ ಎತ್ತಿ ಕೆಳಗಡೆ, ಮೇಲೆ ಎತ್ತಿ ಕೆಳಗಡೆ, ಮೇಲೆ ಎತ್ತಿ ಕೆಳಗಡೆ ಆಗ್ತಿದೆ. ಸೊ ನೋಡ್ರಿ, ಸೆಂಟ್ ಮೇರೀಸ್ ಐಲ್ಯಾಂಡ್ ಇದೆ ಹಿಂದೆ ಕಾಣ್ತಾ ಇರೋದು. ಸೊ ಬನ್ನಿ ಇವಾಗ ಅಲ್ಲಿಗೆ ಹೋಗ್ಬೇಕು. ಸೊ ಇವ್ರು ಬರ್ತಾವ್ರೆ ನೋಡ್ರಿ ಇಳ್ಸೋದಕ್ಕೆ ಬೋಟ್ ಹತ್ಕೊಂಡು. ಹೇಳಿದ್ನಲ್ಲ ನಮ್ಮ ಹಿಂದೆ ಒಂದು ಬೋಟ್ ಬರ್ತದಲ್ಲ, ಅದು ಇಳಿಸ್ತಾರೆ ಇವಾಗ ನಮ್ಮಲ್ಲಿ. ಇಳಿಸ್ಬಿಟ್ಟು 1 ಅವರ್ ಏನೋ ಬಿಟ್ಟು ಹೋಯ್ತಾರೆ, 1 ಅವರ್ ಹಾಫ್ ಅನ್ ಅವರ್ ಬಿಟ್ಟು ಹೋಯ್ತಾರೆ. ಮತ್ತೆ ಬಂದು ಕರ್ಕೊಂಡು ಹೋಯ್ತಾರೆ. ಮತ್ತೆ ಇವರೇ ಬರ್ತಾರೆ, ಇಲ್ಲ ಇನ್ನೊಂದು ಬೋಟ್ ಬರುತ್ತೆ ಇವ್ರ ಕಡೆ ಇರುತ್ತೆ. ಟಿಕೆಟ್ ಇರೋರು ಹತ್ಕೊಂಡು ಹೋಗ್ಬೋದು. ಸೊ ಒಂದು ಚೆನ್ನಾಗಿರುತ್ತೆ ಎಕ್ಸ್ಪೀರಿಯನ್ಸು. ನಾನು ಆಲ್ರೆಡಿ ಚಿಕ್ಕ ವಯಸ್ಸಲ್ಲಿ ಬಂದಿದ್ದೆ, ಸ್ಕೂಲಲ್ಲೆಲ್ಲ ಓದ್ಬೇಕಾದ್ರೆ ಒಂದ್ಸರಿ ಬಂದಿದ್ದೆ. ಅದಾದ್ಮೇಲೆ ಇವಾಗಲೇ ಬರ್ತಾ ಇರೋದು. ಇಳಿಸ್ತಾರೆ ಇವಾಗ ಈ ಬೋಟಿಂದ ಆ ಬೋಟಿಗೆ ಇಳಿಸ್ಕೊಂಡು ಆ ದಡಕ್ಕೆ ಕರ್ಕೊಂಡು ಹೋಗ್ತಾರೆ. ಸೊ ಈ ಬೋಟನ್ನು ದಡದ ಹತ್ರ ನಿಲ್ಸೋಕ್ಕಾಗಲ್ಲ, ಈ ಚಿಕ್ಕ ಬೋಟಿಂದ ಅಲ್ಲಿಗೆ ಬಿಡ್ತಾರೆ. ಮುಂದೆ ಅಲ್ಲಿ ಕಾಣಿಸ್ತೈತೆ ನೋಡಿ ನನ್ನ ಹಿಂದೆ, ಅದೇ ಎಂಟ್ರೆನ್ಸ್. ಸೊ ಅದೇ ಎಂಟ್ರೆನ್ಸ್ ನೋಡ್ರಿ, ಅಲ್ಲಿಂದ ಒಳಗಡೆ ಹೋಗ್ಬೇಕು. ಸೊ ಬನ್ನಿ ಹೆಂಗೈತೆ ನೋಡ್ಕೊಂಬರೋಣ. ಸುಮಾರು ವರ್ಷ ಆಯ್ತು ಬಂದು ನಾವು ಇಲ್ಲಿ. ಸೆಂಟ್ ಮೇರಿಸ್ ಐಲ್ಯಾಂಡಿಗೆ ಸುಸ್ವಾಗತ. ಬಟ್ಟೆ ಇರೋ ಬ್ಯಾಗೆಲ್ಲ ಅಲ್ಲಿ ಇಟ್ಟಿದ್ದೀನಿ, ಬಟ್ಟೆ ಇಲ್ಲದೆ ಗೋಪುರ ಅದು ಕಿಟ್ಟಿದ್ದು ಮತ್ತು ನನ್ನ ರೈಡಿಂಗ್ ಕಿಟ್ ಇರೋದು ಬ್ಯಾಗ್ ಇಟ್ಕೊಂಡ್ ಬಂದಿದ್ದೀನಿ. ಅಲ್ಲಿ ಇಟ್ಕೊಳ್ಳೋಕೆ ಜಾಗ ಇಲ್ಲ ಅಂದ್ರೆ ಅದಕ್ಕೆ. ಸೊ ಬನ್ನಿ ಇವಾಗ ಸೆಂಟ್ ಮೇರಿಸ್ ಐಲ್ಯಾಂಡ್ ಒಳಗಡೆಗೆ ಪ್ರವೇಶ ಮಾಡೋಣ. ಹಿಂಗೆಲ್ಲ ಮಾಡೋ ಗುದ್ಮಟ್ಟೆ ಹಾಕ್ಬಿಟ್ಟು ಪೇಂಟ್ ಹೊಡೆದವ್ರೆ. ಗುದ್ಮಟ್ಟೆಗೆ ಬಿಳಿ ಬಿಳಿ ಬಣ್ಣ ಹೊಡೆದಿರೋದ ಇಲ್ಲ ಅದು ಗುದ್ಮಟ್ಟೆ ಕಲರ್ ಹಂಗೆ ಆಗಿರೋದ ಗೊತ್ತಿಲ್ಲ ಇಲ್ಲಿ. ಚಿಕ್ಕದಾಗಿ ಏನೋ ಆಫೀಸ್ಗಳು, ಕಿಚನ್ಗಳೆಲ್ಲ ಮಾಡ್ಕೊಂಡವ್ರೆ, ಏನಾದರೂ canteen type. So Saint Mary's Island ಬಗ್ಗೆ ಏನೋ ಇತಿಹಾಸ ಬರೆದವ್ರೆ, ಅದನ್ನು ನಾನಂತೂ ಓದಲ್ಲ, ಸುಮ್ಮನೆ ನೋಡ್ಬಿಡೋಣ. ವಿಡಿಯೋದಲ್ಲಿ ಇರುತ್ತೆ, ನೀವು ಪಾಸ್ ಮಾಡಿ ಓದ್ಕೊಳ್ಳಿ.
ಸೊ ನೋಡಿ, ಇದು ಸೆಂಟ್ ಮೇರೀಸ್ ಐಲ್ಯಾಂಡ್ ಒಂದು ಇತಿಹಾಸ ಇದು. ವಾಸ್ಕೋಡಗಾಮ 1498ರಲ್ಲಿ ಸಮುದ್ರಯಾನ ಕೈಗೊಂಡಾಗ ಇಲ್ಲಿಗೆ ಬಂದು ಲ್ಯಾಂಡ್ ಆಗಿದ್ದಂತೆ. ಆವಾಗ ಅವರ ತಾಯಿ ನೆನಪಿಗೆ ಸೆಂಟ್ ಮ್ಯಾರೀಸ್ ಐಲ್ಯಾಂಡ್ ಅಂತ ಹೆಸರಿಟ್ಟಿದ್ದಾನೆ. ಸೊ ಇದು ಸೆಂಟ್ ಮೇರೀಸ್ ಐಲ್ಯಾಂಡ್ ಒಂದು ಇತಿಹಾಸ. ಇದು ಹೆಂಗೆ ಸೆಂಟ್ ಮೇರೀಸ್ ಐಲ್ಯಾಂಡ್ ಅಂತ ಕರೀತಾರೆ ಅನ್ನೋದಕ್ಕೆ ಇದೊಂದು ಇತಿಹಾಸ ಬರೆದಿದ್ದಾರೆ. ಸೊ ಅದಾದ್ಬಿಟ್ರೆ ಇದ್ರದ್ದು ವಿಸ್ತೀರ್ಣ, ಅಳತೆ, ಉದ್ದ, ಅಗಲ ಮತ್ತು ಇಲ್ಲಿ ಏನೇನು ಬೆಳೀತಾರೆ ಅದೆಲ್ಲ ಇದೆ. ಸೊ ಇದೆಲ್ಲ ಕೊಕೊನಟ್ ಟ್ರೀಸ್ ಎಲ್ಲ ಏನೇನಿದೆ ಅದೆಲ್ಲ ಇದೆ. 1498ರಲ್ಲಿ ವಾಸ್ಕೋ ಡ ಗಾಮ ಬಂದು ಇಳ್ದವನಂತೆ ನೋಡ್ರಿ. ನಾವು ಅವಾಗಿನ ಕಾಲದಲ್ಲೇ ಇಲ್ಲೆಲ್ಲ ಬಡ್ಡಾಡೋನು, ನಾವು ಇವಾಗ ಬಡ್ಡಾಡ್ತಾ ಇದೀವಿ ಬಂದು. ಇದು ನೋಡ್ರಿ, ಮಸ್ತಾಗಿದೆ ಸೀನ್. ಬಂಡೆಗಳನ್ನ ಕೊರಿತಾ ಇರೋದು ನೋಡಿ, ಹೆಂಗೆ ಕೊರಿತಾ ಇದೆ. ವಾವ್ ಅಲ್ಲ, ಬ್ಯೂಟಿಫುಲ್ ಆಗೈತೆ ನೋಡಿ. ಶಂಕ ಶೆಲ್ಗಳೆಲ್ಲ ಎಷ್ಟಿದಾವೆ, ಶೀ ಶೆಲ್ ಎಲ್ಲ ಎಷ್ಟು ಬಿದ್ದಾವೆ. ಹೊತ್ಕೊಂಡು ಹೋಗ್ರಿ ಮನೆಗೆ ಬೇಕಾದ್ರೆ ಬಂದರೆ. ಹುಡುಕಾಡಿ ತಡ್ಕಾಡಿದ್ರೆ ಏನಾದ್ರು ಸಿಗುತ್ತೆ ಇಲ್ಲೆಲ್ಲ. ತುಂಬ ಬಿದ್ದಿರುತ್ತೆ, ಸಮುದ್ರ ಹೊತ್ಕೊಬಂದು ಹೊತ್ಕೊಬಂದು ಬಿಸಾಕಿರುತ್ತೆ. ಅದನ್ನೆಲ್ಲ ಅವನು ಹೊಡಿತಾನೆ, ಚಿಂದಿ ಯಾಕೆ ಬರ್ಬೇಕಷ್ಟೆ. ಹಾಗೆ ಓಡಾಡ್ಕೊಂಡು ಬರೋಣ. ನೋಡ್ರಿ, ನಾನು ಇದು ರೈಡಿಂಗ್ ಜಾಕೆಟ್ ಹಾಕೊಂಡ್ಬಂದಿದ್ದೀನಿ. ಅಲ್ಲೇ ಇಟ್ಟು ಬರಬೇಕಾಯ್ತು, ಮರ್ತೇ ಬಿಟ್ಟೆ. ಅಲ್ಲಿ ಜಾಗ ಇರಲಿಲ್ಲ. ಇವಾಗ ನಾವು ಸುಮ್ಮನೆ ಹೆಲ್ಮೆಟ್ ಮತ್ತು ನನ್ನ ಇನ್ನೊಂದು ದೊಡ್ಡದು ಒಂದು ಲಗೇಜ್ ಬ್ಯಾಗ್ ಇಟ್ಟು ಬಂದಿದ್ದೀನಿ. ಸೊ ಫೋಟೋ ಶೂಟ್ ಎಲ್ಲ ಮಾಡೋಕೆ ಬರ್ಬೇಕಷ್ಟು ಬಂದು. ಮೂವಿ ಫೋಟೋ ಶೂಟ್ಗಳೆಲ್ಲ ಚೆನ್ನಾಗಿ ಮಾಡ್ತಾರೆ ಇಲ್ಲೆಲ್ಲ ಬಂದು. ನಮ್ಮ ಕನ್ನಡದ ಎಷ್ಟೊಂದು ಮೂವಿ ಶೂಟ್ ಆಗಿದ್ದಾವೆ ಇಲ್ಲಿ. ಪಾಚಿ ಬೆಳೆದ್ಬಿಟ್ಟೈತೆ. ಬಂದರೆ ಬಿದ್ದರೆ ಜಾರಿದ್ರೆ ಅಲ್ಲಿ ನೀರೊಳಗಡೆ ಇರ್ತೀರಾ, ನಡ ಮುರ್ಕೊಂಡೋಗಿ ಅಲ್ಲಿ ಬಿದ್ದಿರ್ತೀರಾ, ಮತ್ತು ವಾಪಸ್ ಎದ್ದು ಬರೋಕ್ಕಾಗಲ್ಲ, ನಡ ಮುರಿದೋಗಿರುತ್ತೆ. ಆ ರೇಂಜ್ಗೆ ಒದೆ ಬೀಳ್ತದೆ ಜಾರಿದ್ರೆ. ಇಲ್ಲೆಲ್ಲ ಜಾರಿದ್ರೆ ಅಲ್ಲೆಲ್ಲ ಬಿದ್ದಿರ್ತೀರಾ, ವಾಪಸ್ ಅಂತೂ ಬರೋಕ್ಕಾಗಲ್ಲ. ಅಲೆ ಮತ್ತೆ ತೆಗೆದು ಹೊಡೆದ್ರೆ ಅಲ್ಲೊಂದು ಅಲ್ಲೆಲ್ಲ ಹೊಡೆದ್ರೆ ಹೋಯ್ತೀರಾ ಸೀದಾ. ಅದಕ್ಕೆ ನಾವು ಇಲ್ಲಿಂದ ಇಲ್ಲಿ ನೋಡಿ, ಅದು ಒಂದು ಲೈನ್ ಹಾಕ್ಬಿಟ್ಟೈತೆ ನೇಚರ್. ಅಯ್ಯೋ ನನಗೆ ಜಾರ್ತೈತೆ ಇಲ್ಲಿ, ಅಲ್ಲಿಂದ ಆಚೆಗೆ ಹೋಗ್ಬಿಡಿ ಅಂತ. ಬಂದರೆ ಇಲ್ಲೆಲ್ಲ ಹುಡುಕಿ ಏನಾದ್ರು ಒಳ್ಳೆ ಐಟಮ್ ಸಿಕ್ಕರೆ ನಿಮ್ಮ ಮನೆಗೆ ತೊಗೊಂಡೋಗ್ಬೋದು, ಮೆಮೊರಿಗೆ ಇರುತ್ತೆ ಇಲ್ಲೆಲ್ಲ.
ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಆದರೆ ಇದನ್ನೆಲ್ಲ ಕ್ಯಾರಿ ಮಾಡ್ಕೊಂಡು ಹೋಗೋಕೆ ಬೇಜಾರು. ಈ ಡಾಲರ್ಗಳು ಎಲ್ಲ ಮಾಡಿಕೊಂಡು ಹಾಕೋತಾರೆ ಕೆಲವರು. ಸೊ ನೋಡ್ರಿ, ಇಷ್ಟೊಂದು ಸೀ ಶೆಲ್ಸ್ ಎಲ್ಲ ಎಲ್ಲ ಹೆಂಗೆ ಬಿದ್ದಾವೆ, ಕಪ್ಪೆ ಚಿಪ್ಪು, ಆಳುಮುಳಿ, ಯಾವ ಎಲ್ಲ ಥರನೂ ಇದ್ದಾವೆ. ಯಾವ್ಯಾವ ಯಾವ್ಯಾವ ಪ್ರಾಣಿದೋ ಫಜಿಲ್ಸ್ ನೋಡಿ ಹೆಂಗಿದಾವೆ. ಹಾಂ, ತುಂಬ ವಿಚಿತ್ರವಾಗಿರೋವೆಲ್ಲ ಇದ್ದಾವೆ ನೋಡಿ ಇಲ್ಲಿ. ಆ ಹಾ ಹಾ ಹಾ, ಇದ್ರೊಳಗಡೆ ಅನ್ಸುತ್ತೆ ಎಲ್ಲ ಮುತ್ತಿರೋದು, ಮುತ್ತಿದ್ರೊಳಗಡೆನೇ ಇರುತ್ತೆ. ಸೊ ಮುತ್ತೆಲ್ಲ ಬಿದ್ದೋಗಿದೆ, ಎತ್ಬಿಟ್ಟಿರ್ಬೇಕು. ಹಾಂ, ಇನ್ನೂ ಏನು ಸಿಗ್ಬೋದು ನೋಡೋಣ, ಇನ್ಯಾವ ಥರ ಡಿಸೈನಲ್ಲಿ ಸಿಗ್ಬೋದು ಇಲ್ಲಿ ನೋಡಿ. ಸೊ ನೋಡ್ರಿ, ಇಲ್ಲೆಲ್ಲ ಬಂದರೆ ಪ್ಲಾಸ್ಟಿಕ್ ಹಾಕ್ಬಿಟ್ಟಿರ್ತಾರೆ, ಬಂದು ಪ್ಲಾಸ್ಟಿಕೆಲ್ಲ ಎತ್ಕೊಂಡು ಹೋಗ್ಬೇಕು ಅವರು ಪಾಪಾಚಿ. ನೋಡಿ ಉಂಡೆ ಉಂಡೆ ಕಲ್ಲುಗಳು, ವಾವ್. ನೋಡ್ರಿ ಇಲ್ಲಿ ನೋಡ್ರಿ, ಇದು ಎಷ್ಟು ದೊಡ್ಡದು, ಎಷ್ಟು ಚೆನ್ನಾಗಿದೆಲ್ಲ. ನಾನು 3 ಕಲೆಕ್ಟ್ ಮಾಡಿದ್ದೀನಿ. ಇನ್ನೂ ಚೆನ್ನಾಗಿ ಹುಡ್ಕಿದ್ರೆ ಸಿಗುತ್ತೆ, ಏನೇನೋ ಸಿಗುತ್ತೆ. ನೀವು ಊಹೆ ಕೂಡ ಮಾಡಿರಲ್ಲ, ಆ ರೇಂಜಿಗೆ ಸಿಗ್ತವೆ ಒಳ್ಳೊಳ್ಳೆ ಐಟಮ್ಗಳು. ನೀವೆಲ್ಲ ಡಾಲರ್ ಗಿಲರೆಲ್ಲ ಮಾಡ್ಕೋಬೋದು. ಇದು ತೇಲುತ್ತಲ್ಲ, ಈ ನೀವು ತೇಲುತ್ತೆ ಕಲ್ಲು ಕಲ್ಲು ಅಂತೀರಲ್ಲ, ಅದೇ ಥರ ಇದು ತೇಲುತ್ತೆ. ಇದು ಅವಳ ಬೆಳೆಯುತ್ತೆ ಇದರಲ್ಲಿ ನೋಡಿ, ಇದು ಮೇಲ್ಗಡೆ ಬೆಳೆದಿದೆ ನೋಡಿ, ತಿಂದಾಕ್ಬಿಟ್ಟಿದೆ ಅದು ಅಲ್ಲಿ. ಸೊ ಸ್ನೇಹಿತರೆ, ಹೆಂಗನ್ಸ್ತು ನಿಮಗೆ ಸೆಂಟ್ ಮೇರೀಸ್ ಐಲ್ಯಾಂಡು? ಇವಾಗ ಇಲ್ಲ ಒಂದು ಸ್ವಲ್ಪ ಫುಡ್ ಆರ್ಡ್ರ್ ಮಾಡಿದ್ದೀನಿ. ಐಸ್ಲ್ಯಾಂಡ್, ಸೆಂಟ್ ಮೇರೀಸ್ ಐಲ್ಯಾಂಡ್ ಒಳಗಡೆ ಒಂದು ಚಿಕ್ಕದೊಂದು ಹೋಟೆಲ್ ಇದೆ. ಇಲ್ಲಿ ಮ್ಯಾಗಿ ನೂಡಲ್ಸ್, ಬ್ರೆಡ್ ಆಮ್ಲೆಟ್, ಅದು ಬಿಟ್ಟರೆ ಮ್ಯಾಂಗೋ ಸ್ಲೈಸಸ್ಸು, ಅದು ಬಿಟ್ಟರೆ ಸ್ಪ್ರೈಟು, ಮಿರಿಂಡಾ, ಪೆಪ್ಸಿ, ಕೋಕೋ ಕೋಲಾ, ಈ ಥರ ಚುರುಮುರಿ ಈ ಥರ ಎಲ್ಲ ಸಿಗುತ್ತೆ. ನಾನು ಆರ್ಡರ್ ಮಾಡಿದ್ದೀನಿ ಮ್ಯಾಗಿ ನೂಡಲ್ಸು ಮತ್ತು ಬ್ರೆಡ್ ಆಮ್ಲೆಟು. ಮಾಡಿಸ್ಕೊಂಡು ಅದಕ್ಕೆ ತೊಗೊಂಡೋಗೋಣ ನಾವು. ಇಲ್ಲೇ ಅದೇ ಫೇಮಸ್ಸು. ಸೊ ಅದು ಇದು ತಿನ್ಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ರೆ ಒಂದು ಹಾಫ್ ಆನ್ ಅವರ್ ಬೋಟ್ ಬರುತ್ತೆ, ಮತ್ತು ರಿಟರ್ನ್ ಹೋಗೋದಷ್ಟೇ. ಓ, ಸಿಂಗಲಾಗಿ ಬಂದರೆ ಬೋರ್ ಗುರು ಇಲ್ಲೆಲ್ಲ, ನಿಜ ಹೇಳ್ತೀನಿ. ಬಂದರೆ ಜೊತೆಲಿ ಇಬ್ಬರಾಳಾರು ಬನ್ನಿ, ಮಾತಾಡೋಕ್ಕಾರು ಬೇಕಾಗುತ್ತೆ. ಒಬ್ಬೊಬ್ಬರೇ ಒಳ್ಳೆ ಭೂತ ಓಡಾಡ್ದಂಗೆ ಓಡಾಡಬೇಕು ಸೆಂಟ್ ಮೇರೀಸ್ ಐಲ್ಯಾಂಡ್.
ಬ್ರೆಡ್ ಆಮ್ಲೆಟ್ ರೆಡಿ ಮಾಡ್ತವ್ರೆ. ಅಷ್ಟೊತ್ತಿಗೆ ಮ್ಯಾಗಿ ರೆಡಿ ಆಗಿದೆ. ಹೋಗೋ ಮುಂಚೆ ತಿನ್ನೋಣ ಅಂತ. ಹೇಗಿದೆ ಟೇಸ್ಟ್ ನೋಡೇ ಬಿಡೋಣ ಇಲ್ಲಿಂದನೇ. ವಾ, ಸ್ಪೆಷಲಾಗಿ ಮಾಡ್ತಾರೆ ಇಲ್ಲಿ. ಏನೊಂದು ಸ್ವಲ್ಪ ಏನೇನೋ ಹಾಕಿ ಕೋಕೋನಟ್ ಆಯಿಲ್ ಎಲ್ಲ ಯೂಸ್ ಮಾಡ್ತವ್ರೆ. ನೋಡೋಣ ತಿಂದು. Not bad, ಚೆನ್ನಾಗೈತೆ, ಪರವಾಗಿಲ್ಲ. ಮ್ಯಾಗಿ ಮ್ಯಾಗಿನೇ, ಏನು ಹಾಕಿದ್ರು ಮ್ಯಾಗಿ ಥರನೇ ಬರೋದು ಟೇಸ್ಟು. ಏನೋ ಸ್ಪೆಷಲ್ ಡಿಶ್ ಇದ್ದರೆ ಏನೋ ಹೇಳ್ಬೋದಾಯಿತು ನಿಮಗೂ, ಏನೋ ಅಂತ ಅನ್ಸಲ್ಲ. Okay, not bad. So bread omelette ಒಂದು ತಗೊಂಡು ಮತ್ತೆ ರಿಟರ್ನ್ ನಾವು ಅಲ್ಲಿ ಹೋಗೋಣ. ನೀರು ಹಿಡಿಯೋಕ್ಕೆ ಮನ್ಸು ಬರಲ್ಲ, ಒಬ್ಬನೇ ಬಂದಿದ್ದೀನಿ. ಎಲ್ಲಿ ಬಿದ್ದರೆ ಅಲ್ಲಿಗೆ ಹೋಗೋವರೆಗೂ ಎಲ್ಲೆಲ್ಲ ಹೋಗ್ಬೇಕಂತ ಅಲ್ಲಿಂದ ಗಾಡಿ ತೊಗೊಂಡು ಮತ್ತೆ ಬೇರೆ ಕಡೆ ಹೋಗ್ಬೇಕು ಅಂತ ಪ್ಲಾನ್ ಇದೆ. ನನಗೆ ಗೋಕರ್ಣ ಬೀಚ್ ಕಡೆ ಅಲ್ಲಿ ಹೋದಾಗ ಇಳಿಯೋಣ. Egg omelette, noodles, Maggi noodles, ಅದಾದಮೇಲೆ ಒಂದು ಚಿಕ್ಕದೊಂದು ಸ್ಲೈಸ್ ತಗೊಂಡಿದ್ದೀನಿ. ಸೊ ಇದನ್ನ ಹೊತ್ಕೊಂಬಂದು ಇಲ್ಲಿ ಸಮುದ್ರ ಮುಂದೆ ಕುತ್ಕೊಂಡು, ಸೊ ಇಲ್ಲೇ ಇದೆ ನಮ್ಮದು ಐಟಮು, ಇಲ್ಲೇ ತಿನ್ಕೊಂಡು ಆರಾಮಾಗೆ. ಸೊ ಇದಾದ್ಮೇಲೆ ಮುಂದೆ ಒಂದು 10 ನಿಮಿಷ ಬಿಟ್ಟರೆ, ಒಂದು 20 ನಿಮಿಷ ಬಿಟ್ಟರೆ ಬೋಟ್ ಬರುತ್ತೆ, ಹತ್ಕೊಂಡು ರಿಟರ್ನ್ ಹೋಗೋಣ ಅಂತೆ. ಸೊ ಅದಕ್ಕೂ ಮುಂಚೆ ಇದೆಲ್ಲ ತಿಂದು ಮುಗಿಸ್ಬಿಡ್ತೀನಿ. ತಿಂದು ಮುಗಿಸಾಗಿದೆ. ಸೊ ಕೊನೆಯದಾಗಿ ಸೆಂಟ್ ಮೇರೀಸ್ ಐಲ್ಯಾಂಡ್ನ ನೋಡ್ಕೊಳ್ಳಿ. ಸೊ ಇದು ಸೆಂಟ್ ಮೇರೀಸ್ ಐಲ್ಯಾಂಡು. ನಿಮ್ಮ ಮಲ್ಪೆ ಬೀಚಿಗೆ ಬಂದಿರೋ ಥರ ಒಂದ್ಸಲಿ ವಿಸಿಟ್ ಮಾಡಿ ಆರಾಮಾಗಿ ಕಾಲ ಕಳೀಬೋದು. ಸೊ ಅಷ್ಟೊಂದು ಫೆಸಿಲಿಟೀಸ್ ಇಲ್ಲ, ಬಂದರೆ ಬ್ರೆಡ್ ಆಮ್ಲೆಟ್ ಈ ಥರ ಏನೋ ಒಂದು ಸಿಗ್ತದೆ. ತಿಂದ ಮೇಲೆ ಏನು ಮಾಡ್ತೀರಾ? ತಿಂದ ಮೇಲೆ ಎಲ್ಲೆಲ್ಲ ಎಸಿಬೇಡಿ, ಅಲ್ಲಲ್ಲೇ ಡಸ್ಟ್ಬಿನ್ಗಳು ಇಟ್ಟವ್ರೆ, ತಗೊಂಡೋಗಿ ಕಸದ ಬುಟ್ಟಿಗೆ ಹಾಕಿ ಮತ್ತು ಅದನ್ನು ಕ್ಲೀನ್ ಮಾಡೋಕೆ ಇನ್ನೊಬ್ರನ್ನ ಇಲ್ಲಿ ಹಾಕ್ತಾರೆ. ನೋಡಿ ಎಷ್ಟು ನೀಟಾಗಿ ಇಟ್ಟವ್ರೆ ಸಮುದ್ರ ಮಧ್ಯೆ ಗುರು, ಎಷ್ಟು ನೀಟಾಗಿ ಇಟ್ಟವ್ರೆ ಒಂದು ಐಲ್ಯಾಂಡು. ಹಾಂ, ಮಸ್ತಾಗಿದೆ. ಇಲ್ಲಿ ಡಾಗ್ಗಳಿದಾವೆ ಅನ್ಸುತ್ತೆ, ಇವೆಲ್ಲ ಡಾಗ್ಗಳೆಲ್ಲನೂ ಸೆಟಪ್ ಮಾಡ್ತಾರೆ ಅನ್ಸುತ್ತೆ. ಮತ್ತೆ ಈ ಚಳಿಗಾಲಕ್ಕೆ ಸೆಟಪ್ ಮಾಡ್ತಾರೆ ಅನ್ಸುತ್ತೆ ಇಲ್ಲೆಲ್ಲ ಡಾಗ್ಗಳು. ಸೊ ಇಲ್ಲೆಲ್ಲ ಪಾರ್ಟಿ ಬಾರ್ಗಳು ಎಲ್ಲ ಚಿಕ್ಕ ಚಿಕ್ಕದು ಒಂದೊಂದು ಡಾಬಾಗಳು ಥರ ಇದ್ದಾವೆ. ಸೊ ಒಂದು ಬೋಟು ಬರ್ತಾ ಇದೆಯಾ ಇಲ್ಲ ಅಲ್ಲೇ ನಿಂತೈತೆ. ಸೊ ಇನ್ನೇನು ಹೊರಡೋ ಸಮಯ.
ಈ ಥರ ನೋಡಿ ಬೋಟ್ ಬರುತ್ತೆ, ಇವಾಗ ಹತ್ಕೊಂಡು ಹೋಗ್ತಾ ಇರೋದಷ್ಟೇ. ಸೊ ನೋಡಿ ಹಗ್ಗ ಹಾಕ್ಬಿಟ್ಟು ಇದೆ, ಆ ಉಕ್ಕು ಕೆಳಗಡೆ ಬಿಟ್ಟೆ, ಎಲ್ಲೋ ಬಂದವ್ರೆ, ಎತ್ತುತ್ತಾರೆ ಇವಾಗ ಅದನ್ನ. ಸೊ ಅಲ್ಲೇ ಇದೆ ನೋಡಿ ಬೋಟು, ಆ ಬೋಟ್ ಅನ್ಸುತ್ತೆ, ಅದೇ ಬೋಟಿಗೆ. ಅದು ಇವಾಗ ಬರ್ತಿರೋ ಬೋಟ್ ಅನ್ಸುತ್ತೆ, ಎಲ್ಲ ನಮ್ಮದು ಬೋಟು. ಅದೇ ಬೋಟ್ ಗುರು, ಆ ಬೋಟಿಗೆ ಹೋಗ್ಬೇಕು. ಮತ್ತೆ ದೊಡ್ಡ ಬೋಟ್, ಫೆರಿ ಬೋಟ್ ಹತ್ಕೊಂಡು ಕೂತಿದ್ದೀನಿ. ಸೊ ಇಲ್ಲಿಂದ ರಿಟರ್ನ್ ಮಲ್ಪೆ ಬೀಚಿಗೆ ಹೋಗ್ತೀವಿ. ಸೆಂಟ್ ಮೇರಿಸ್ ಐಸ್ಲ್ಯಾಂಡಿಂದ ಮಲ್ಪೆ ಬೀಚಿಗೆ ಹೊರಟಿದ್ದೀವಿ. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸು. ಬಂದ್ರೆ ಒಬ್ಬರೇ ಓಡಾಡಿದ್ದೀನಿ ನಾನು, ನನಗೆ ಜೊತೆಲಿ ಯಾರು ಬಂದಿಲ್ಲ. ಅದು ಒಬ್ಬನೇ ಇರೋದ್ರಿಂದ ಬೋರ್ ಹೊಡಿತೈತೆ ಸ್ವಲ್ಪ, ಅಷ್ಟಂತ ಏನು ಥ್ರಿಲ್ ಕೊಡೋಂಥದ್ದೇನಿಲ್ಲ. ಸೊ ಈ ಬೋಟ್ ಎಕ್ಸ್ಪೀರಿಯನ್ಸ್ ಅಷ್ಟೇ ಥ್ರಿಲ್ಲು. ಒಂದು ಸ್ವಲ್ಪ ರೈಟು ಬರುತ್ತೆ, ಒಂದು ಸ್ವಲ್ಪ ಲೆಫ್ಟು ಬರುತ್ತೆ ನೋಡಿ. ಒಂದು ಸ್ವಲ್ಪ ಕೆಳಗಡೆ ಇದ್ದಕ್ಕಿದ್ದಂಗೆ ಕೆಳಗಡೆ ಬಿದ್ದೋಗೋ ಥರ ಕೆಳಗಡೆ ಹೋಗುತ್ತೆ. ಮೇಲಿನ ಇದ್ದಕ್ಕಿದ್ದಂಗೆ ಅಲ್ಲೇ ಜಾಸ್ತಿ ಬಂದಾಗ ಕೆಳಗಡೆ ಹೋದ್ರೆ ಒಂಥರ ಎದೆ ಒಳಗಡೆ ಜಲ್ಲ ಅನ್ನತ್ತೆ, ಆ ಥರ ಆಗುತ್ತೆ. ಆ ಥರ ಎಲ್ಲ ಫೀಲ್ ಇದೆ ನೋಡಿ. ಸೆಂಟ್ ಮೇರಿಸ್ ಐಲ್ಯಾಂಡ್ಗೆ ಹೇಳಿ ಗುಡ್ ಬೈ. ಇವಾಗ ಹೋಗೋಣ ಮಲ್ಪೆ ಬೀಚ್ಗೆ. ಮಲ್ಪೆ ಬೀಚಲ್ಲಿ ಹೋಗಿ ಒಂದು ಫಿಶ್, ಏನಾದರೂ ಫಿಶ್ ಊಟ ಸಿಕ್ಕರೆ ಫಿಶ್ ಊಟ ತಿನ್ಕೊಂಡು ಗೋಕರ್ಣ ಸೈಡ್ ಹೋಗಬೇಕು.
గొడిసె ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು.
ಸ್ನೇಹಿತರೆ, ಇವಾಗ ಫೆರಿಯಿಂದ ಹೊರಗಡೆ ಬಂದಿದ್ದೀವಿ ಸೆಂಟ್ ಮೇರಿಸ್ ಐಲ್ಯಾಂಡಿಂದ. ಮತ್ತೆ ರಿಟರ್ನ್ ಬ್ಯಾಗಲ್ಲಿ ಇಟ್ಟಿದ್ದೀವಿ. ಟಿಕೆಟ್ ಕೌಂಟರ್ ಹತ್ರ ಬಂದಿದ್ದೀನಿ. ಸೊ ಬ್ಯಾಗು ಹೇಗಿದೆ ನೋಡ್ಕೊಂಡು ತೊಗೊಂಡೋಗೋಣ. ಸೊ ನಿಮಗೆ ಸೆಂಟ್ ಮೇರಿಸ್ ಐಲ್ಯಾಂಡ್ನ ವಿಡಿಯೋ ಇಷ್ಟ ಆಗಿದೆ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye bye guys.